ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ನ್ಯಾಯಯಾತ್ರಾ ಹೆಸರಿನಲ್ಲಿ 17 ಜಿಲ್ಲೆಗಳಲ್ಲಿ 3887 ಕಿಲೋಮೀಟರ್ನಷ್ಟು ಬಸ್ ಯಾತ್ರೆ ಮಾಡಿದ್ದಾರೆ, ಪಾದಯಾತ್ರೆ ಮಾಡಿದ್ದಾರೆ ಅಸ್ಸಾಂ ಉದ್ದಕ್ಕೂ. ನಿಮಗೆ ಗೊತ್ತಿರುವ ವಿಚಾರ. ಆದರೆ ಹಾಗೆ ಯಾತ್ರೆ ಮಾಡಿದ್ದು ರಾಹುಲ್ ಗಾಂಧಿ ಅಲ್ಲವೇ ಅಲ್ಲ ಅಂತ ನಿಮಗೆ ಯಾರಾದರೂ ಹೇಳಿದರೆ ನಿಮ್ಮ ಸ್ಥಿತಿ ಹೇಗಿರುತ್ತೆ? ಸುಮ್ಮನೆ ಊಹಿಸಿಕೊಂಡು ನೋಡಿ. ಈ ರೀತಿ ಆರೋಪ ಮಾಡ್ತಾ ಇರೋದು ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ. ತನ್ನ ಜೀವನದಲ್ಲಿ ಅನಗತ್ಯವಾದ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಕೋರ್ಟಿಗೆ ಸರೆಂಡರ್ ಆದಂಥ ಮನುಷ್ಯ ಅಲ್ಲ, ಮತ್ತು ಸುಮ್ಮನೆ ಯಾರದೋ ಮೂರ್ತಿ ಭಂಜನ ಮಾಡಿದಂಥ ಮನುಷ್ಯ ಅಲ್ಲ. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿ ಮತ್ತು ಯಾವ ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದು ಚೆನ್ನಾಗಿ ಅಲ್ಲಿಯ ನೀರು ಕುಡಿದು ಬಂದಂಥ ಮನುಷ್ಯ. ಆತನ ಹೆಸರು HimantaBiswaSharma, ಅಸ್ಸಾಂನ ಮುಖ್ಯಮಂತ್ರಿ. ಇಂಥದೊಂದು ಆಸ್ಫೋಟಕಾರಿ ಹೇಳಿಕೆಯನ್ನು ಅವ್ರು ಕೊಟ್ಟಿದ್ದಾರೆ. ಅದೇನಂತ ಹೇಳ್ತಾರೆ ಅವರು? ನೀವೇನು ನೋಡ್ತಾ ಇದ್ರಿ ಭಾರತ್ ನ್ಯಾಯಯಾತ್ರ ಅಂತ, ಆ ಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅಲ್ಲವೇ ಅಲ್ಲ, ಅವರ ನಕಲಿ ವ್ಯಕ್ತಿ ಎಲ್ಲ ಕಡೆ ಜನರ ಜೊತೆ ಸೇರ್ಕೋತಾ ಇರೋದು, ಕೈ ಮಾಡ್ತಾ ಇರೋದು ಎಲ್ಲವೂ ಅವರು. ಏನಿದು ಆಶ್ಚರ್ಯ, ನಂಬಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾರೆ, ಅವ್ರು ತೆಗೆದುಕೊಂಡಿರುವಂಥ ಬಸ್ಸು ಕೇವಲ 8 ಸೀಟ್ ಇರುವಂಥ ಬಸ್ಸು. ಆ ಥರ ಒಳಗಡೆ ವ್ಯವಸ್ಥೆ ಮಾಡಲಾಗಿದೆ. ಒಳಗಡೆ ಆರಾಮಾಗಿ ರಾಹುಲ್ ಗಾಂಧಿ ಅವರು ರೆಸ್ಟ್ ಮಾಡ್ತಾ ಇರ್ತಾರೆ, ಟೀ ಕುಡಿತಾ ಇರ್ತಾರೆ, ಬನ್ಸ್ ತಿಂತಾ ಇರ್ತಾರೆ, ಬಿಸ್ಕೆಟ್ ಚಾಕ್ಲೇಟ್ ತಿಂತಾ ಇರ್ತಾರೆ, ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತಾರೆ. ಮುಂದ್ಗಡೆ ಸೀಟ್ನಲ್ಲಿ ಕೂತಂಥ ವ್ಯಕ್ತಿ ರಸ್ತೆಯ ಉದ್ದಕ್ಕೂ ಸೇರುವಂಥ ಜನರಿಗೆ ಕೈ ಮಾಡ್ತಾರೆ. ನಕಲಿ ವ್ಯಕ್ತಿ ಈ ರೀತಿಯದಾದಂಥ ಆ್ಯಕ್ಟಿಂಗ್ ಮಾಡ್ತಾರೆ. ಸಿನಿಮಾದಲ್ಲಿ ಇದನ್ನು ನಾವು ಕೇಳಿದ್ದೀವಿ. ಸಿನಿಮಾದಲ್ಲಿ ಡ್ಯೂಪ್ ಅಂತಾರೆ. ಯಾವುದಾದ್ರೂ ಕಠಿಣತಮವಾದಂಥ ಫೈಟ್ ಮಾಡುವ ಸಂದರ್ಭದಲ್ಲಿ ಅಥವಾ ಕೆಲವೊಂದು ಸಂದರ್ಭದಲ್ಲಿ ನಟ ಬರದೇ ಇದ್ದಾಗ ಹಿಂದಿನಿಂದ ಆ ರೀತಿಯಾದಂಥ ಶಾಟ್ಗಳನ್ನು ತೆಗಿತಾರೆ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ರೀತಿಯಾದಂಥ ಕಲಾವಿದರನ್ನು ಬಳಸಿಕೊಳ್ಳಲಾಗತ್ತೆ. ಇದು ಸಲ್ಮಾನ್ ಖಾನ್, ಶಾರುಖ್ ಖಾನ್, ಹೃತಿಕ್ ರೋಷನ್, ಕನ್ನಡದಲ್ಲಿ ಹಲವಾರು ನಟರು ಈ ರೀತಿಯಾದಂಥ ಡ್ಯೂಪ್ಗಳನ್ನು ಬಳಸ್ತಾರೆ. ಹೆಚ್ಚಾಗಿ ಫೈಟ್ ದೃಶ್ಯಗಳಲ್ಲಿ ಇದನ್ನು ಮಾಡುವಂಥದ್ದು. ಇನ್ನು ರಾಜಕಾರಣಿಗಳಲ್ಲಿ ಮುಂಚೆ ಈ ರೀತಿಯಾದಂಥದ್ದು ಮಾಡಿದ್ದು SaddamHusain ಮಾಡಿದ್ರು. SaddamHusain ಅಮೆರಿಕೆಯ ಭಯದಿಂದಾಗಿ 6 ಜನ ಡೂಪ್ಲಿಕೇಟ್ಗಳನ್ನು ತಯಾರಿ ಮಾಡಿದ್ರು. ಎಲ್ಲರೂ ಹೂಬೇ ಹೂಬು ತದ್ರೂಪು SaddamHusain ಇದ್ದ ಹಾಗೆ ಇದ್ದಂಥವ್ರು. ಯಾರು SaddamHusain ಅಂತ ಕಂಡು ಹಿಡಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯಾದದ್ದು. ಅದಕ್ಕಿಂತ ಹಿಂದೆ ನೀವು ಹೋದರೆ ಅಡಾಲ್ಫ್ ಹಿಟ್ಲರ್ ಕೂಡ ತನ್ನ ನಕಲಿ ವ್ಯಕ್ತಿಗಳನ್ನ ಇಟ್ಕೊಂಡಿದ್ರು. ಅದಾದಮೇಲೆ QueenElizabeth ತುಂಬ ಅಸೈನ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ತನ್ನ ಪರವಾಗಿ ಜನರ ಬಳಿ ಹೋಗಿ ಕೈ ಮಾಡಲಿಕ್ಕೆ, ಶೇಕ್ ಹ್ಯಾಂಡ್ ಮಾಡಲಿಕ್ಕೆ ಒಬ್ಬ ನಕಲಿ ವ್ಯಕ್ತಿಯನ್ನು ಇಟ್ಕೊಂಡಿದ್ರು. ಅದು ಬಿಟ್ಟರೆ ನಿಮಗೆ ಸಿಗೋದು ರಷ್ಯಾದ ಅಧ್ಯಕ್ಷರು ಪುಟಿನ್, VladimirPutin. ಆದರೆ ಭಾರತ ದೇಶದಲ್ಲಿ ಈಗ ತಾನೇ ಹೇಗಾದರೂ ಮಾಡಿ ರಾಜಕಾರಣದಲ್ಲಿ ಒಂದು ತನ್ನ ಅಸ್ಮಿತೆಯನ್ನು ಸ್ಥಾಪಿಸಬೇಕು ಅಂತ ಮಾಡ್ತಾ ಇರುವಂಥದ್ದು ಮತ್ತು ಕಳೆದ 2 ದಶಕದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇರುವಂಥದ್ದು ಮತ್ತು ಈಗ ನರೇಂದ್ರ ಮೋದಿಗೆ ಸವಾಲು ಹಾಕಬೇಕು, ಪೈಪೋಟಿ ಮಾಡಬೇಕು, ಹೇಗಾದರೂ ಮಾಡಿ ನರೇಂದ್ರ ಮೋದಿ ಇಳಿಸಬೇಕಾದಂಥ ವ್ಯಕ್ತಿ ತಾನು ಶ್ರಮ ಪಡುವ ಬದಲು ತನ್ನ ಕಾರ್ಯಕರ್ತರಿಗೂ ಹಾಗೂ ಮತದಾರರಿಗೂ ಈ ರೀತಿ ಮೋಸ ಮಾಡಿ ಒಬ್ಬ ನಕಲಿ ವ್ಯಕ್ತಿಯನ್ನು ಕರ್ಕೊಂಡು ರಾಹುಲ್ ಗಾಂಧಿ ಓಡಾಡ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ನಾಚಿಕೆಗೇಡಿನ ವಿಷಯ ಬೇರೆ ಯಾವುದಾದ್ರೂ ಇದೆಯಾ? ಈತ ತನ್ನ ಕಾರ್ಯಕರ್ತರಿಗೆ ಮೋಸ ಮಾಡಬಲ್ಲನಾದರೆ, ತನ್ನೆದುರಿಗಿನ ಮತದಾರರಿಗೆ ಮೋಸ ಮಾಡಬಲ್ಲನಾದರೆ ಇನ್ನು ಉಳಿದವ್ರಿಗೆ ಏನು ಮಾಡಬಲ್ಲ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಹಾಗಾದರೆ ಈತನ ಪಾತ್ರವನ್ನು ಮಾಡ್ತಾ ಇರೋದು ಯಾರು? ಇದಕ್ಕೆ ಬಾಡಿ ಡಬಲ್ ಅಂತಾರೆ. ಇದಕ್ಕೆ ಬಾಡಿ ಡಬಲ್ ಅಂದರೆ ಒಬ್ಬ ವ್ಯಕ್ತಿ ಹಾಗೆ ಇನ್ನೊಬ್ಬ ವ್ಯಕ್ತಿ, ನಕಲಿ ವ್ಯಕ್ತಿ ಅಂತ, ತದ್ರೂಪ ವ್ಯಕ್ತಿ, ಡ್ಯೂಪ್ ಅಂತ ಹೇಳ್ಬೋದು. ಆತನ ಹೆಸರು RakeshKushwaha ಅಂತ. ಈತ ಮಧ್ಯಪ್ರದೇಶದ ಭೋಪಾಲ್ ವ್ಯಕ್ತಿ. ವೈಟ್ ಟೀ ಶರ್ಟು, ಅದೇ ನೀಲಿ ಜೀನ್ಸ್ ಪ್ಯಾಂಟು, ರಾಹುಲ್ ಗಾಂಧಿ ಹಾಕುವಂಥದ್ದೇ ಶೂಗಳು, ಅದೇ ಬಿಳಿ ಬಿಳಿಯಾದಂಥ ಗಡ್ಡ, ಅದೇ ಗುಂಗುರುಗೂದಲು, ತದ್ರೂಪು ರಾಹುಲ್ ಗಾಂಧಿ ಅಂತಲೇ ಹೇಳಬೇಕು ನೀವು, ಅಷ್ಟು ಅವರಿಗೆ ಹೋಲುವಂಥ ವ್ಯಕ್ತಿ. ಈತ ಮುಂದಿನ ಸೀಟ್ನಲ್ಲಿ ಕೂತಿರ್ತಾರೆ ಬಸ್ಸಲ್ಲಿ. ಈ ಕೆಲಗಳಲ್ಲಿ ಜನ ಕೈ ಮಾಡ್ತಾ ಇರ್ತಾರೆ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ಈತ ಕೈ ಮಾಡ್ತಾ ಇರ್ತಾನೆ. ತೀರ ಕಠಿಣ ತಮ್ಮ ಸಂದರ್ಭ ಬಂದಾಗ, ಯಾರನ್ನಾದರೂ ಭೇಟಿಯೇ ಆಗಬೇಕಾದಂಥ ಸಂದರ್ಭ ಬಂದಾಗ ಆರಾಮ ಮಾಡ್ತಾ ಇರುವಂಥ ರಾಹುಲ್ ಗಾಂಧಿಯವರು ಕಷ್ಟಪಟ್ಟು ಕೆಳಗಡೆ ಇಳಿದು ಬಂದು ಅವ್ರನ್ನ ಭೇಟಿ ಆಗ್ತಾರೆ. ಆ ಸಂದರ್ಭದಲ್ಲಿ ಈತ ಅವಿತ್ಕೊಂಡು ಕೂತಿರ್ತಾನೆ. ಯಾರು? RakeshKushwaha ಒಳಗಡೆ ಅವಿತ್ ಕೂತ್ಕೋತಾನೆ. ಆ ಟೈಮಲ್ಲಿ ಒರಿಜಿನಲ್ ರಾಹುಲ್ ಗಾಂಧಿ ಹೊರಗಡೆ ಬರ್ತಾರೆ. ನೋಡಿ, ಭಾರತದ ರಾಜಕಾರಣದಲ್ಲಿ ಏನೆಲ್ಲ ನೋಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಒಬ್ಬ ವ್ಯಕ್ತಿ ಬೇಜವಾಬ್ದಾರಿಯುತ ವ್ಯಕ್ತಿ ಬೇಜವಾಬ್ದಾರಿಯುತ ಹೇಳಿಕೆ ಕೊಡ್ತಾರೆ ಅಂತ ಮಾತ್ರ ನಾವು ಕೇಳಿದ್ವಿ. ಆದರೆ ಈತ ಜನರಿಗೆ ಈ ರೀತಿ ಮೋಸ ಮಾಡಬಲ್ಲ ರಾಹುಲ್ ಗಾಂಧಿ ಅಂತ ಯಾರಿಗೂ ಕಲ್ಪನೆ ಕೂಡ ಇರಲಿಲ್ಲ. ಮಜಾ ಅಂದರೆ ಈ HimantaBiswaSharma ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟದ್ದಲ್ಲ. ಅವರ ಬಳಿ ಒಬ್ಬ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ, ಆತನ ಬಳಿ ಬೇಹುಗಾರಿಕೆ ದಳ ಇದೆ, ಪೊಲೀಸರಿದ್ದಾರೆ, ತನಿಖಾ ತಂಡಗಳಿದ್ದಾವೆ. 17 ಜಿಲ್ಲೆಗಳಲ್ಲಿ ಈತ ಓಡಾಡಿದಾಗ ಆತನನ್ನು ಫಾಲೋ ಮಾಡಲಿಕ್ಕೆ ತನ್ನ ಎಲ್ಲ ಸಿಬ್ಬಂದಿಗಳನ್ನು ಈ HimantaBiswaSharma ಬಳಸ್ಕೊಂಡಿರ್ತಾರೆ. ಬಳಸಿಕೊಂಡು ಸಂಪೂರ್ಣವಾದಂಥ ಸಾಕ್ಷ್ಯಾಧಾರ ದೊರೆತ ಮೇಲೆಯೇ ಇಂಥದೊಂದು ಆರೋಪವನ್ನು ಈಗ HimantaBiswaSharma ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ವಾರದಲ್ಲಿ ಇದರ ಎಲ್ಲ ಸಾಕ್ಷ್ಯಾಧಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ನಕಲಿ ರಾಹುಲ್ ಗಾಂಧಿ, ಅಸಲಿ ಅಲ್ಲ ಅಂತ ಬಹಳ ದೊಡ್ಡದಾದಂಥ ಆಸ್ಫೋಟಕಾರಿ ಮಾಹಿತಿಯನ್ನು ಹೊರಗಡೆ ಹಾಕಿದ್ದಾರೆ. ಇದರ ಫಲಶ್ರುತಿ ಹೇಗಿರುತ್ತೆ, ಇದಕ್ಕೆ ಯಾವ ರೀತಿ ಕೌಂಟರ್ ಕೊಡುತ್ತೆ ಕಾಂಗ್ರೆಸ್, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.